ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜೋಗಿಮಂಜು_ಮಂಡ್ಯ. ಈ ದಿನ ನಮ್ಮೂರ ಶಾಲೆಯಲ್ಲಿ ಮಕ್ಕಳ ಸಂತೆ ಕಾರ್ಯಕ್ರಮ ನಡೆಯಿತು. ಅದರ ಒಂದು ಸುಂದರ ಚಿತ್ರಣ ನಿಮ್ಮ ಮುಂದೆ ನೋಡಿ ಆನಂದಿಸಿ.
ಈ ಒಂದು ಮಕ್ಕಳ ಸಂತೆ ಕಾರ್ಯಕ್ರಮವನ್ನ ಆ, ಆಚರಿಸ್ತಾ ಬಂದಿದ್ದೀವಿ. ಈ ಮಕ್ಕಳ ಸಂತೆಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಆ ಮಕ್ಕಳಲ್ಲಿ ಒಂದು ವ್ಯಾವಹಾರಿಕ ಜ್ಞಾನವನ್ನ ಬೆಳೆಸ್ಲಿಕ್ಕೆ, ಮತ್ತೆ ಮಕ್ಕಳಲ್ಲಿ ವ್ಯಾಪಾರ ಮನೋಭಾವವನ್ನ ಬೆಳೆಸ್ಲಿಕ್ಕೆ, ಮತ್ತೆ ಗ್ರಾಹಕರು ಮತ್ತು ವರ್ತಕರ ನಡುವೆ ಇರ್ತಕ್ಕಂತಹ ಬಾಂಧವ್ಯವನ್ನ ಬೆಳೆಸ್ಲಿಕ್ಕೆ, ಹಾಗೆ ಮಕ್ಕಳಿಗೆ ಲೆಕ್ಕಾಚಾರದ ಅನುಭವವನ್ನ ಪಡೆಯಲಿಕ್ಕೆ ಈ ಎಲ್ಲ ಒಂದು ವ್ಯವಹಾರಗಳನ್ನ ತಿಳಿದುಕೊಳ್ಳಿಕ್ಕೆ ಸರ್ಕಾರ ಪ್ರತಿ ವರ್ಷವೂ ಕೂಡ ಮಕ್ಕಳ ಸಂತೆ ಕಾರ್ಯಕ್ರಮವನ್ನ ನಡೆಸಬೇಕು ಪ್ರತಿ ಶಾಲೆನಲ್ಲೂ ಅಂತ ಹೇಳಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಆ ಇದರ ಉದ್ದೇಶ ಈಗಾಗಲೇ ಹೇಳಿದ ಹಾಗೆ ಆ ಮಕ್ಕಳಿಗೆ ಆ ಕೊಡುವುದು ಮತ್ತೆ ತೆಗೆದುಕೊಳ್ಳುವುದು ಜೊತೆಗೆ ಅವರಿಗೆ ಆ ಲೆಕ್ಕಾಚಾರದ ಮನೋಭಾವ, ಹಣವನ್ನ ಆ, ಈಗ ನೂರು ರೂಪಾಯಿ ಕೊಟ್ಟು ಒಂದು ವಸ್ತುವನ್ನ ತೆಗೆದುಕೊಂಡ್ರೆ ವಾಪಸ್ ಎಷ್ಟು ಆ ಹಣವನ್ನ ನಾವು ಅವರಿಗೆ ಕೊಡಬೇಕು, ಮತ್ತೆ ಅವರಿಂದ ಎಷ್ಟು ಹಣವನ್ನ ಪಡಿಬೇಕು, ಎಷ್ಟು ಚಿಲ್ಲರೆಯನ್ನ ಕೊಡಬೇಕು, ಇದರಿಂದ ಗಣಿತ ಮನೋಭಾವ ಮಕ್ಕಳಲ್ಲಿ ಬೆಳೀತದೆ. ಆ ಹಾಗೆ ಆ, ವ್ಯಾವಹಾರಿಕ ಜ್ಞಾನವೂ ಕೂಡ ಬೆಳೆಯುತ್ತೆ. ಹಾಗೆ ಆ, ಜೀವನದಲ್ಲಿ ಇದನ್ನ ನೀವು ಮೇಲ್ಮಟ್ಟಕ್ಕೆ ಹೋದಂತಹ ಸಂದರ್ಭದಲ್ಲಿ, ದೊಡ್ಡವರಾದಂತಹ ಸಂದರ್ಭದಲ್ಲಿ ಆ ಆ, ನಾವು ಕೂಡ ಒಂದು ಬಿಸ್ನೆಸ್ ಅನ್ನ ಮಾಡಬೇಕು, ನಾನು ಕೂಡ ಒಂದು ಅಂಗಡಿ ಇಡಬೇಕು ಅಥವಾ ವ್ಯವಹಾರ ಮಾಡಬೇಕು ಅನ್ನೋ ಪರಿಕಲ್ಪನೆ ನಿಮ್ಮಲ್ಲಿ ಮೂಡ್ಲಿ ಅನ್ನೋ ದೃಷ್ಟಿಗೆ ಈ ಒಂದು ಆ, ಮಕ್ಕಳ ಸಂತೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆ, ಭಾಗವಹಿಸಿರ್ತಕ್ಕಂಥ ಎಲ್ಲ ಆ, ಗ್ರಾಮದ ಹಿರಿಯರು ಹಾಗೂ ಆ, ಪ್ರೌಢಶಾಲೆಯ ಶಿಕ್ಷಕರು ಹಾಗೂ ಸಹೋದ್ಯೋಗಿ ಶಿಕ್ಷಕರು.
ಪುಟಿ, ಏನು ಮಾಡ್ತಿರೋದು? ವಾ, ನಾಚ್ಕೆ ಬಿಡಿ, ಹೇಳವ. ಎಷ್ಟು ರೂಪಾಯಿ? ವಾ, ಚೆನ್ನಾಗಿ ಮಾಡ್ತಾಯಿದ್ದಿ, ಚೆನ್ನಾಗಿ ಮಾಡಿದೀಯಾ? ಯಾರು ನೀನೇ ಮಾಡ್ದೆ, ನಿಮ್ಮ ಮನೆಯವ್ರು ಯಾರು ಮಾಡಿದ್ರು? ಓ, ಸೂಪರ್ ಸೂಪರ್.
ಚೆನ್ನಾಗಿ ಮಾರಿ ಹೋಗ್ಲಿ. ತಮ್ಮ, ನೀನೇನು ಮಾಡ್ತಿದೀಯಾ?
ಏನೋ ನೀವು
ಹಾಂ, ನೀವೇನು ಮಾಡ್ತಿದ್ದೀರಿ? ನಾ ಮಾತಾಡ್ರಲ್ಲ. ಏನು ಗೌರ್ಮೆಂಟ್ ಸ್ಕೂಲ್ ಮಕ್ಳಂದ್ರೆ ಹೆಂಗಿರ್ಬೇಕು ಅಂತ ಕಟ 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 ಮಾತಾಡ್ತಿರ್ಬೇಕು. ಏನು ಮಾಡ್ತಿರೋದು? ತಣ್ಣಿ ಕಾಳು ಎಷ್ಟು ರೂಪಾಯಿ? ಇಪ್ಪತ್ತು ರೂಪಾಯಿ. ಓ, ಓಕೆ ಓಕೆ, ಮಾರು ಚೆನ್ನಾಗಿ. ಹಾಂ, ನೀವು ತರಕಾರಿ ನೀನು ಚೆನ್ನಾಗಿ ಸೇಲ್ ಆಯ್ತದವ? ಹೇಗಿದೆ? ನೀವು ಯಾ ಯಾವ ಸ್ಕೂಲು, ಯಾವೂರು, ಎಷ್ಟನೇ ಕ್ಲಾಸು? ಹೌದಾ, ಓಕೆ ಓಕೆ. ಹಾಯ್ ಗುಂಡೂರಾವ್, ಏನ್ರಿ ಸಮಾಚಾರ? ನೀವೇನು ಮಾಡ್ತಾಯಿದ್ದೀರಿ ಇವತ್ತು?
ಏನ್ ಇಬ್ರು ಪಾರ್ಟ್ನರ್ ಇಟ್ಟಿದ್ದೀರಾ?
ತರಕಾರಿ. ನೀ ಯಾವ ನಿಂಬೆಹಣ್ಣು? ಹಾಂ, ಪಾರ್ಟ್ನರಾ?
ಪಾರ್ಟ್ನರ್ ಅಲ್ಲಿ
ಓಕೆ ಓಕೆ, ಚೆನ್ನಾಗಿ ಮಾರೋ.
ಏನು ಐದು ಜನ ಪಾರ್ಟ್ನರ್?
ಅಧ್ಯಕ್ಷರ ಮಗ್ರೆ, ಅಧ್ಯಕ್ಷರ ಮಗ್ರೆ, ನಮಸ್ಕಾರ ರೀ. ಏನು ರೀ ಮಾಡ್ತಾಯಿದ್ದೀರಿ ನೀವು? ಹಾಂ, ನಿಂಬೆಹಣ್ಣು. ಓಕೆ ಓಕೆ, ಆ ಕಡೆಯಿಂದ ಬರ್ತೀವಿ, ತಾತೀವಿ, ಓಕೆನಾ? ಹಾಂ.
ಎಷ್ಟು ರೂಪಾಯಿ ಒಂದ್ ಪ್ಯಾಕೆಟ್? ರಾಮು ಕಲ್ತೇ ಬಿಟ್ಟ ಕಣ, ಕಲ್ತೇ ಬಿಟ್ಟ. ಲೈವಲ್ಲಿ ಮಾಡ್ತಾರೆ, ಲೈವ್ ಬಿಟ್ಬಿಡ, ಲೈವ್ ಬಿಟ್ಬಿಡ, ಲೈವ್.
ಲೈವ್ ಮಾಡ್ತೀನಿ
ಹಾ, ಮೂವತ್ತು ರೂಪಾಯಿ
ನೋಡಿ, ನಮ್ಮ ಮಾಸ್ಟರ್ ಹೊಡೆದಾಡ್ತಾ ಇದ್ದಾರೆ ತಗೊಳಕ್ಕೆ.
ತಗೋಬೋದು.